ಒಂದೇ ಒಂದು ಹೀರೆಕಾಯಿಯಿಂದ ಮನೆ ಮಂದಿ ಎಲ್ಲ ತಿನ್ಬೋದಂತಹ ಬಜ್ಜಿ ರೆಸಿಪಿನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, welcome back my YouTube channel. ನಾನು ಧನಿಕಾ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಹೀರೆಕಾಯಿ ಬಜ್ಜಿ. ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಒಂದು ಹೀರೆಕಾಯಿನ ತೊಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಹೀರೆಕಾಯಿ ಮೇಲಿರೋಂಥ ಸಿಪ್ಪೆನೆಲ್ಲ ಈ ಥರ ನಾವು ತೆಕ್ಕೋಬೇಕಾಗುತ್ತೆ. ನೀವು ಮೆಣ್ಸಿನ್ಕಾಯಿ ಬೋಂಡ, ಆಲೂ ಬೋಂಡ ಎಲ್ಲ ಮಾಡಿರ್ತೀರಲ್ವ, ಆದರೆ ಈ ಥರ ಹೀರೆಕಾಯಲ್ಲಿ ನೀವು ಬಜ್ಜಿನ ಮಾಡಿ ನೋಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವೊಂದು ತಿಂತಾಯಿದ್ರೆ ಹೀರೆಕಾಯಿ ಅಂತ ಅನಿಸೋದೇ ಇಲ್ಲ, ಆ ಥರ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈ ಥರ ಹೀರೆಕಾಯಿನ ಮತ್ತೆ ಈ ಥರ ತೊಳ್ಕೊಂಬಿಟ್ಟು ಈ ಥರ ಸಣ್ಣ ಸಣ್ಣದಾಗಿ ಸ್ಲೈಸಾಗಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಸ್ಲೈಸು ತುಂಬಾ ಚಿಕ್ಕದಾಗಿರಬೇಕಾಗುತ್ತೆ, ಏಕೆಂದರೆ ಅದು ಎಣ್ಣೆಲಿ ಬೇಯಬೇಕಲ್ವ, ಹಾಗಾಗಿ ಈ ಥರ ಎಲ್ಲ ಸ್ಲೈಸ್ನ ಈ ಥರ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ ತೊಗೊಂಡು ಅದಕ್ಕೆ ನಾನು ಒಂದು ಎರಡು ಕಪ್ಪಾಗುವಷ್ಟು ನಾನಿಲ್ಲಿ ಕಡಲೆ ಹಿಟ್ಟು ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಉಪ್ಪು, ಮತ್ತು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರ ಪುಡಿನ ಸೇರಿಸ್ತಿದ್ದೀನಿ. ಮತ್ತು ಸ್ವಲ್ಪ ಈ ಥರ ಅಜ್ವಾನನ್ನು ಈ ಥರ ಕೈಲಿ ಈ ಥರ ಸ್ಮ್ಯಾಶ್ ಮಾಡಿ ಹಾಕಿ. ಅಜ್ವಾನ ಹಾಕೋದ್ರಿಂದ ಯಾವುದೇ ಬಜ್ಜಿ ಆಗಿರ್ಬೋದು ಅದು ಸ್ವಲ್ಪ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಆರೋಗ್ಯನೂ ಕೂಡ ಆಗುತ್ತೆ ಅಂತ ಚೆನ್ನಾಗಿರುತ್ತೆ. ಫಸ್ಟೇ ಈ ಥರ ಎಲ್ಲ ಹಿಟ್ಟನ್ನ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇವಾಗ ಒಂದು ಬ್ಲೆಂಡರಲ್ಲಿ ಈ ಥರ ಸ್ವಲ್ಪ ನೀರು ನೀರು ಸೇರಿಸ್ತಾ ಈ ಥರ ಕಲಿಸ್ಕೊಳ್ಳಿ. ಕೈಯಲ್ಲೂ ಕೂಡ ಮಾಡ್ಕೋಬೋದು. ಈ ಥರ ಕೈಯಲ್ಲಿ ಬ್ಲೆಂಡರ್ ಇಲ್ಲ ಅಂದರೆ ಕೈಯಲ್ಲಿ ಕಲಿಸ್ಕೊಳ್ಳಿ. ಮತ್ತು ನಾವು ಯಾವುದೇ ಬಜ್ಜಿಗೆ ಆಗಲಿ ಸ್ವಲ್ಪ ಹಿಟ್ಟನ್ನ ತೆಳುವಾಗಿ ಕಲಿಸ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ. ಮೆಣಸಿನ್ಕಾಯಿ ಬಜ್ಜಿಗೆ ಆಗಿರ್ಬೋದು, ಆಲೂ ಬಜ್ಜಿಗೆ ಆಗಿರ್ಬೋದು, ಹೀರೆಕಾಯಿ ಬಜ್ಜಿಗೆ ಆಗಲಿ, ಯಾವುದಕ್ಕೆ ಆದರೂ ಕೂಡ ಸ್ವಲ್ಪ ಹಿಟ್ಟು ಗಟ್ಟಿಯಾಗಿ ಇರಬೇಕು. ನಾನಿಲ್ಲಿ ಮೊದಲೇ ಈ ಥರ ಅಕ್ಕಿ ಇಡ್ತಾಯಿದ್ದೀನಿ, ಅದು ಸ್ವಲ್ಪ ಹೀರ್ಕೊಳ್ಳಿ ಅಂತ ಅದು ಅಷ್ಟೇ. ಇವಾಗ ಒಂದು ಬಾಣಲೆ ಇಟ್ಟು ಅದಕ್ಕೆ ನೀವು ಕರಿಯೋಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟನ್ನು ಹಾಕಿ ಕಾಯೋಕ್ಕಿಡಿ. ನೋಡಿ, ನಾನು ಈ ಥರ ನೋಡ್ತಿರೋದು ಎಣ್ಣೆ ಕಾಯ್ದಿದೆಯಾ ಅಂತ. ಎಣ್ಣೆ ಕಾದ ನಂತರ ಒಂದೊಂದೇ ಸ್ಲೈಸ್ ತೆಗೆದು ಈ ಥರ ಹಿಟ್ಟಿಗದ್ದಿ ಹಾಕಿ ಹಾಕಿ ಒಂದು ಸಲ ಎಷ್ಟು ಆಗುತ್ತೋ ಅಷ್ಟನ್ನು ಹಾಕಿ. ನಾನಿಲ್ಲಿ ಒಂದು ಸಲಕ್ಕೆ ಒಂದು ಏಳರಿಂದ ಎಂಟಷ್ಟು ಹಿಡಿಸುತ್ತೆ ಅಷ್ಟನ್ನು ಹಾಕ್ತಾಯಿದ್ದೀನಿ. ನೋಡ್ತಿರ್ಬೋದು ನೀವು, ಅದು ಸ್ವಲ್ಪನೂ ಏನು ಗುಳ್ಳೆ ಗುಳ್ಳೆ ಬರೋದಾಗಲಿ ಆ ಥರ ಏನೂ ಆಗ್ತಾನೇ ಇಲ್ಲ. ಹಿಟ್ಟು ಅಂದರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಅದಕ್ಕೆ ಬಜ್ ಹೀರೆಕಾಯಿಗೆ ಅಂಟ್ಕೊಂಡು ಚೆನ್ನಾಗಿ ಬರುತ್ತೆ.
ನೋಡಿ, ಈ ಥರ ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಏಕೆ ಅಂದರೆ ಹೀರೆಕಾಯಿ ಸ್ವಲ್ಪ ಬೇಯಬೇಕಲ್ವ, ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ನೀವು ಒಂದು ಸೈಡ್ ಬೆಂದಾದಮೇಲೆ ಮತ್ತೆ ಒಂದು ಸೈಡ್ ತಿರುಗಿಸ್ತಾ ಗೋಲ್ಡನ್ ಕಲರ್ ಫುಲ್ ಬೇಯೋವರೆಗೂ ನೀವು ಬೇಯಿಸ್ಕೋಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳೋದ್ರಿಂದ ಸ್ವಲ್ಪ ಹೀರೆಕಾಯಿ ಬೆಂದು ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಇದನ್ನ ಸ್ನ್ಯಾಕ್ಸಿಗಾದರೂ ಟೀ ಕಾಫಿ ಜೊತೆ ಆ ಥರ ಮಾಡ್ಕೋಬೋದು. ಇಲ್ಲ ಏನಾದರೂ ನಾವು ರಸಮ್ ಮಾಡಿದ್ದೀವಿ ಆ ಥರ ಅಂದಾಗಲೂ ಕೂಡ ಸೈಡ್ಸಿಗೆ ಮಾಡ್ಬೋದು. ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಅಕ್ಕಿಟ್ಟು ಹಾಕೋದ್ರಿಂದ ಸ್ವಲ್ಪ ಬಜ್ಜಿ ಯಾವುದೇ ಆಗಿರ್ಬೋದು ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ. ಕ್ರಿಸ್ಪಿ ಬರ್ತಾನೆ ಬರಲಿ ಅಂತಲೇ ನಾವು ಅಕ್ಕಿಟ್ಟನ್ನ ಸೇರಿಸೋದು. ಇಲ್ಲ ನಾವು ಅಕ್ಕಿಟ್ಟು ಇಲ್ಲ ಅಂತೇಳಂದ್ರೂ ಕೂಡ ಇನ್ನು ಬಾಂಬೆ ರವೆ ಅಂತ ಸಿಗುತ್ತಲ್ವ, ಚಿಕ್ಕ ರವೆ, ಅದನ್ನು ಕೂಡ ಸೇರಿಸಿ ಸೇರಿಸ್ಬೋದು ಸ್ವಲ್ಪ. ಆವಾಗಲೂ ಕೂಡ ಚೆನ್ನಾಗಿ ಬರುತ್ತೆ ಬಜ್ಜಿ. ನೋಡಿ, ಮತ್ತೆ ನಾನು ಇಲ್ಲಿ ಎರಡನೇ ಸಲ ಹಾಕ್ತಾಯಿದ್ದೀನಿ. ಸೇಮ್ ಅದೇ ಪ್ರೊಸೀಜರಲ್ಲಿ ಮತ್ತೆ ಮಾಡೋದು. ನೋಡಿ, ಹೀರೆಕಾಯಿ ಬಜ್ಜಿ ರೆಡಿಯಾಗಿ ಹೋಯಿತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಇಲ್ಲಿ ತೋರಿಸ್ತಿದ್ದೀನಿ ಹೀರೆಕಾಯಿ ಎಷ್ಟು ಬೆಂದು ಸಾಫ್ಟಾಗಿದೆ ಅಂತ. ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.